ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಈ ಒಂದು ವಿಡಿಯೋನಲ್ಲಿ ಒಂದು PUC ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಒಂದು ಈ ಕಂಟೆಂಟು ವಿದ್ಯಾರ್ಥಿಗಳೇ. ಸೊ ದತ್ತಾಂಶಗಳ ಸಂಗ್ರಹಣೆ ಅನ್ನುವಂಥದ್ದು ಅಧ್ಯಾಯ ಸಂಖ್ಯೆ 3, ಹೌದಾ? ಸೊ ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಒಂದು ಅಂಕದ ಎಲ್ಲ ಪ್ರಶ್ನೆಗಳನ್ನು ಇವತ್ತು ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi 1776 ಅಂತ. ಸೊ ಯಾರೆಲ್ಲ ಹೊಸಬರಾಗಿ ನೋಡ್ತಾ ಇದ್ದೀರಿ ಪ್ರಥಮ ಬಾರಿಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಇದನ್ನು ಫುಲ್ಲಾಗಿ ವಾಚ್ ಮಾಡಲು ಹೇಳಿ. ಸೊ ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ಓಕೆ, ಇವತ್ತು ನಾನು ಕಂಟೆಂಟಿಗೆ ಮೂವ್ ಆಗ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲೇದಾಗಿ ಈ ಒಂದು ಅಧ್ಯಾಯದಲ್ಲಿ ನಮಗೆ ಏನು ಎಷ್ಟು ಮಾರ್ಕ್ಸ್ ಬರ್ಬೋದು ಅನ್ನುವಂಥದ್ದು ಒಂದು ನಿರೀಕ್ಷೆ ಬೇಕಲ್ಲ. ಸೊ ಅದರದ್ದು ಒಂದು ಆಧಾರದ ಮೇಲೆ ನಾನು ಹೇಳಬೇಕು ಅಂತಂದರೆ ನಿಮಗೆ, ಸೊ ಇವಾಗ ನೋಡಿ SQ questions ಅಂತ ಇದೆ, ನಿಮ್ಗೆ ಗೊತ್ತಿರ್ಬೋದು. SQ ಅಂದರೆ ಏನು ಹೇಳಿ? 2 ಅಂಕದ ಪ್ರಶ್ನೆ, ಕರೆಕ್ಟಾ? ಸೊ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ, ಅದಕ್ಕೆ ನಾವು 2 × 1 ಅಂತ ತೊಗೊಳ್ತಾ ಇದ್ದೀವಿ, ಅದು 2 ಮಾರ್ಕ್ಸ್ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು EQ questions ಅಂತ, ಅಂದರೆ essay type questions, easy questions ಅಂತ ಕರಿತಾ ಇದ್ದೀವಿ. ಇದು ಎಷ್ಟು ಅಂದರೆ 4 ಅಂಕದ ಪ್ರಶ್ನೆ ಸ್ನೇಹಿತರೆ. ಹಾಗಾಗಿ 4 × 1 ಅಂತಂದರೆ ಸೊ ಇಲ್ಲಿ 4 ಆಗುತ್ತೆ. ಟೋಟಲ್ 6 ಅಂಕ ಪ್ರಶ್ನೆ, ಹೌದಾ? ಚಾಪ್ಟರ್ ನಂಬರ್ 1ನಲ್ಲಿನೂ ಕೂಡ 6 ಅಂಕ ಇದೆ, ಸೊ ಚಾಪ್ಟರ್ ನಂಬರ್ 2ನಲ್ಲಿ 6 ಅಂಕ ಇದೆ. ಬಟ್ ಅಲ್ಲಿ ಏನಾಗುತ್ತಾ ಇದೆ ಅಂದರೆ, ಸೊ 1 1 ಮಾರ್ಕ್ಸಿಂದು 2 ಕ್ವಶನ್ ಕೇಳ್ತಾನೆ ಇದ್ದಾನೆ, 4 ಮಾರ್ಕ್ಸಿಂದು ಒಂದೊಂದು ಕೇಳ್ತಾ ಇದ್ದಾನೆ. ಹಾಗಾಗಿ ಅಲ್ಲಿ ಸೊ ನಿಮಗೆ ಗೊತ್ತಾಗುತ್ತೆ, ಹೌದಾ? ಸೊ ಆ ಥರ. ಸೊ ನೆಕ್ಸ್ಟ್ ಚಾಪ್ಟರ್ ನಂಬರ್ 2ನಲ್ಲಿ ಒಂದು ಏನಾಗ್ತಾ ಇದೆ ಅಂತಂದರೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಇದೆ. ಆ ಪ್ರಾಕ್ಟಿಕಲ್ ಓರಿಯೆಂಟೆಡು ಮತ್ತು ಒಂದು ಮಾರ್ಕ್ಸನ್ನು ಕವರ್ ಮಾಡಿ ನಿಮಗೆ ಕೊಡ್ಬೋದು ಈ ಥರ. ಸೊ ಅಂದರೆ ಒಂದೊಂದು ಚಾಪ್ಟರ್ಸ್ಗೆ ಒಂದೊಂದು ರೀತಿಯಾದಂಥ ಏರಿಯಾಗಳನ್ನು ಕವರ್ ಮಾಡಬೇಕಾಗತ್ತೆ. ಸೊ ಟೋಟಲ್ ನಿಮಗೆ ಎಷ್ಟು ಅಂದರೆ ಭಾಗಗಳಲ್ಲಿ 4 ಭಾಗಗಳಾಗಿ ನಾವು ಅವುಗಳನ್ನು ವಿಂಗಡಿಸ್ತಾ ಬರ್ತಾ ಇದ್ದೀವಿ ಮುಖ್ಯವಾಗಿ. ಅದರಲ್ಲಿ ಮತ್ತೆ very short questions SQ, EQ ಮತ್ತು PQ ಅಂತ ಬರುತ್ತೆ, ಮತ್ತು ಇನ್ನೊಂದು LEQ ಅಂತ ಬರುತ್ತೆ, ಹೌದಾ? ಎಲ್ಲನೂ ಕೂಡ ಏನಂದರೆ 6 ಅಂಕದ ಒಂದು ಟೋಟಲ್ 5 ಕ್ಯಾಟಗರಿಯಾಗಿ ಅವುಗಳನ್ನು ವಿಂಗಡಣೆ ಮಾಡಿ ಬರುವಂಥದ್ದು. ಸೊ ಇದರಿಂದ ನಿಮ್ಗೆ ಆ್ಯನ್ಯುವಲ್ ಎಕ್ಸಾಮಿಗೆ ತುಂಬ ಹೆಲ್ಪ್ ಆಗುವಂಥದ್ದು, ಹೌದಾ? ಸೊ ಹಾಗಾಗಿ ಇದು ನಿಮಗೆ ಪ್ಯಾಟರ್ನ್ ಗೊತ್ತಾಯ್ತಲ್ಲ. ಈ ಚಾಪ್ಟರ್ನಲ್ಲಿ ಎಷ್ಟು ಮಾರ್ಕ್ಸ್ ಬರುತ್ತೆ? 6 ಅಂಕ. ಒಂದು 2 ಅಂಕದ ಪ್ರಶ್ನೆ ಬರುತ್ತೆ, ಮತ್ತು ಒಂದು 4 ಅಂಕದ ಒಂದು ಪ್ರಶ್ನೆಯನ್ನು ಡೆಫಿನೆಟ್ ಆಗಿ ಬರುತ್ತೆ. ಟೋಟಲ್ 6 ಮಾರ್ಕ್ಸ್. ಮತ್ತು ಸರ್ ಹಾಗಾದರೆ 1 ಮಾರ್ಕ್ಸಿಂದ ಬರೋದಿಲ್ಲಲ್ಲ, ಮತ್ತೆ ಯಾಕೆ ವಿಡಿಯೋ ಮಾಡ್ತಾ ಇದ್ದೀರಿ ಅಂತ ಅಂದರೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ. ಸೊ ಮೊನ್ನಿಂದ ಒಂದು ಎಕ್ಸಾಮ್ಸು, ಆ್ಯನ್ಯುವಲ್ ಎಕ್ಸಾಮ್, ನಮ್ಮ ಸೆಕೆಂಡ್ ಇಯರ್ 2 ಎಕ್ಸಾಮ್ ಏನಾಗಿದೆ ಅದು ನಿಮಗೆ ಗೊತ್ತಿದೆ. ಸಾಕಷ್ಟು ಬದಲಾವಣೆಗಳನ್ನು ಮಾಡಿರುವಂಥದ್ದು. ಯಾವ ಚಾಪ್ಟರ್ನಲ್ಲಿ ಯಾವುದು ಬರಲ್ಲ ಅಂತ ಅಂದ್ಕೊಂಡಿರ್ತೀವಿ, ಅದನ್ನು ಬಿಟ್ಟು ಕೇಳಿರುವಂಥದ್ದು. ಹಾಗಾಗಿ ಸೊ ನಾವೇನು ಮಾಡೋಣ ಅಂದರೆ ಎಲ್ಲನೂ ಅರ್ಥ ಮಾಡ್ಕೊಳ್ಳೋಣ, ಹೌದಾ? ನಮ್ಮ ಒಂದು ಸಿಲೆಬಸ್ಗಿರೋದ್ರಿಂದಾಗಿ ನಾವು ಯಾವುದೂ ಕೂಡ ಬಿಡೋದು ಬೇಡ, ಹೌದಾ? ಸೊ ಅವ್ರು ಯಾವುದೇ ಏರಿಯಾಕ್ಕೆ ಅವ ಟಚ್ ಮಾಡಿದ್ರೂ ಸಹ ನಾವು ಅದಕ್ಕೆ ಆನ್ಸರ್ ಮಾಡೋಕ್ಕೆ ರೆಡಿ ಇರಬೇಕು ಸ್ನೇಹಿತರೆ. ಹಾಗಾಗಿ ನಾನು ಅದನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ಸೊ ಇವಾಗ ನಾನು ಡೈರೆಕ್ಟಾಗಿ ಇವತ್ತು ಒಂದು ಅಂಕದ ಪ್ರಶ್ನೆಯನ್ನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದನ್ನು ಸ್ವಲ್ಪ ನಿಮಗೆ ದೊಡ್ಡದು ಮಾಡ್ತಾ ಇದ್ದೀನಿ, ಹೌದಾ? ಎಲ್ಲರಿಗೂ ಕಾಣಿಸ್ಬೇಕಲ್ಲ, ಭಾಳ ಜನ ಹೇಳ್ತಾ ಇದ್ರಿ ಸರ್ ಏನಂದರೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ, ಅದಕ್ಕೋಸ್ಕರ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಇದು ಅಧ್ಯಾಯ ಸಂಖ್ಯೆ 1 3 ಇದೆ. ಅದು ಆಲ್ರೆಡಿ ನಿಮ್ಗೆ ಗೊತ್ತಿದೆ ಯಾವ್ಯಾವ ಚಾಪ್ಟರ್ಸು ಎಲ್ಲೆಲ್ಲಿ ಏನೇನು ಪ್ರಶ್ನೆಗಳು ಬರ್ಬೋದು ಅಂತ ನಿರೀಕ್ಷೆ ಇದೆ. ಅದೇ ಒಂದು ನಿರೀಕ್ಷೆಯಲ್ಲಿ ನಾನು ತಗೊಳ್ತಾ ಇರೋದು. ಸೊ ಇವಾಗ ನೋಡಿ ಸ್ನೇಹಿತರೆ, ಸೊ ಮೊದಲನೇದು ಒಂದು ಚಾಪ್ಟರ್ಸ್ ಯಾವುದಿದೆ ಅಂದರೆ ಈ ಮೂರನೇ ಅಧ್ಯಾಯದಲ್ಲಿ ಬರುವಂಥ ಒಂದು ಪ್ರಶ್ನೆ ಇದೆ ಸ್ನೇಹಿತರೆ. ಇದನ್ನು ಗ್ರೀನ್ ಪೆನ್ನಿಂದ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ, ಹೌದಾ? ಸೊ ಮೊದಲನೇದು ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ ಅಂತ, ಹೌದಾ? ಸೊ ಇಲ್ಲಿ ವರ್ಗದ ಮಧ್ಯಬಿಂದು ಅಂತ ಇದಕ್ಕೆ ಸಮನಾಗಿರುತ್ತದೆ ಅಂತ. ಈ ವರ್ಗದ ಬಿಂದು ಅಂದರೆ ಏನು ಅಂತ ಸ್ವಲ್ಪ ನೋಡೋಣ ಸ್ನೇಹಿತರೆ. ಭಾಳ ಜನ ಗೊತ್ತಿರಲ್ಲ, ಸ್ಟಾರ್ಟಿಂಗ್ ಇದು ಮಾಡ್ತಾ ಇದ್ರಿ. ಅದಕ್ಕೆ ನಾವು MP ಅಂತ ಕರಿತಾ ಇದ್ದೀವಿ ಅಥವಾ MV ಅಂತ ಕರಿತಾ ಇದ್ದೀವಿ, ಮಧ್ಯ ಬಿಂದು ಅಂತ ಕರಿತಾ ಇದ್ದೀವಿ, ಅಥವಾ ಮಧ್ಯ ಒಂದು ಏನಂತೀರಿ ಕ್ಲಾಸು ಅಂತಲೂ ಕೂಡ ಕರಿಬೋದು. ಅದಕ್ಕೆ ಏನಂತಂದರೆ upper limit plus lower limit ಅಂತ ಕರಿತಾ ಇದ್ದೀವಿ, ಭಾಗಿಲೆ 2 ಅಂತ. ಅಂದರೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಕ್ಲಾಸ್ ಅಂತಂದರೆ ಈಗ 0 to 10 ಅಂತಿದೆ, ಹೌದಾ? 10 to 20 ಈ ಥರ ಎಲ್ಲ ಬರುತ್ತೆ ನಿಮಗೆ ಕ್ಲಾಸ್ ಅಂತೇಳಿ ನೀವು ನೋಡಿರ್ಬೋದು. ಇವಾಗ ಇದು L1 ಸ್ನೇಹಿತರೆ, ಇದು L2 ಅಂತ. ಅಂದರೆ ಕ್ಲಾಸ್ದಾಗ ಪ್ರಥಮವಾಗಿ ಬರುವಂಥದ್ದೆಲ್ಲ lower limit of the class. So L2 ಅಂದರೆ upper limit of the class ಅಂತ. ಅಂದರೆ ಇವೆರಡರ ಒಂದು ಪ್ಲಸ್ ಮಾಡುವುದರಿಂದಾಗಿ ಬರುವಂಥದ್ದು. ಈಗ ನೋಡಿ, ಉದಾಹರಣೆಗೆ ತೆಗೆದುಕೊಳ್ಬೇಕಾದ್ರೆ ಇವಾಗ L1 ಎಷ್ಟಿದೆ? 0 ಇದೆ, ಹೌದಾ? ಸೊ ಈಗ L2 ತೊಗೋಬೇಕು ಮೊದಲು, 10 ಇದೆ, ಹೌದಾ? 10 + 0 = 10 ಆಗುತ್ತೆ. 10 ಭಾಗಿಲೆ 2, 2ರಿಂದ ನಾವು ಡಿವೈಡ್ ಮಾಡಬೇಕಂತ ಹೇಳಿದ್ದೀನಿ. ಹಾಗಾಗಿ ಸೊ ಅವಾಗ ಏನಾಗುತ್ತೆ ಅಂತಂದರೆ ಟೋಟಲ್ ನೀವು ತೆಗೆದುಕೊಂಡಾಗ ಇಲ್ಲಿ ನೋಡಿ, ಸೊ 10 ಪ್ಲಸ್ 10 ಡಿವೈಡ್ ಬೈ 2, ಹೌದಾ? ಸೊ is equal to 5 ಮಧ್ಯಬಿಂದು. Next ಈಗ 10 ಇದು 20 ಪ್ಲಸ್ 10 ಒಂದು ಮಾಡಿದ್ರೆ 30 ಆಗುತ್ತೆ. ಸೊ 30 ಡಿವೈಡೆಡ್ ಬೈ 2 ಅವಾಗೇನಾಗುತ್ತೆ? 15 ಬರುತ್ತೆ ಸ್ನೇಹಿತರೆ ನೋಡಿ. ಆನಂತರ 25, 35, 45 ಈ ಥರ ಎಲ್ಲ ಬರುತ್ತೆ, ಹೌದಾ? ಇದು ಸೊ ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾನೆ ಸ್ನೇಹಿತರೆ. ಈಗ ನೋಡಿ ಇಲ್ಲಿ ಏನಿದೆ ನೋಡ್ರಿ ಆಪ್ಷನ್ಸು, ವರ್ಗದ ಮೇಲ್ಮಿತಿ ಮತ್ತು ಕೆಳಮಿತಿ ಸರಾಸರಿ, ಹೌದಾ? ಸೊ ಮೇಲ್ಮಿತಿ ಮತ್ತು ಕೆಳಮಿತಿಯ ಗುಣಲಬ್ಧ ಅಂತಿದೆ, ಹಾಂ ಹೌದಾ? ಸಿ ಆಪ್ಷನ್ಸ್ ಇದೆ, ಮೇಲ್ಮಿತಿ ಮತ್ತು ಕೆಳಮಿತಿಯ ಅನುಪಾತ ಅಂತಿದೆ, ರೇಷೋನಲ್ಲಿ ಕೇಳ್ತಾ ಇದ್ದಾನ ನೋಡಿ. ಸೊ ನೆಕ್ಸ್ಟ್ ಮೇಲಿನ ಯಾವುದೂ ಅಲ್ಲ ಅಂತೇಳಿ ಕೇಳ್ತಾ ಇದ್ದಾನೆ ಸ್ನೇಹಿತರೆ. ಇವಾಗ ನಿಮ್ಗೆ ಗೊತ್ತಾಗಬೇಕು, ಸೊ ಮೊದಲನೇ ಒಂದು ಆಪ್ಷನ್ ಏನಾಗಿದೆ ಇದೆ ಸರಿಯಾಗಿದೆ ಸ್ನೇಹಿತರೆ. ಯಾಕಂದರೆ ನಿಮ್ಗೆ ಗೊತ್ತಿದೆ L2 plus L1 is equal to ಅವು ಪ್ಲಸ್ ಮಾಡ್ತಾ ಇದ್ದೀವಿ, ಪ್ಲಸ್ ಮಾಡಿ ಅದರಿಂದ ಡಿವೈಡ್ ಮಾಡ್ತಾ ಇದ್ದೀವಿ. ಅವಾಗ ಒಂದು ನಮಗೆ ಎವರೇಜ್ ಸಿಗ್ತಾ ಇದೆ. ಆ ಎವರೇಜ್ ಇವತ್ತು ಕೆಳಮಿತಿಯ ಸರಾಸರಿ ಅಂತ ಹೇಳಿ ಕರಿತಾ ಇದ್ದೀವಿ, ಅಥವಾ ವರ್ಗದ ಮೇಲ್ಮಿತಿ ಮತ್ತು ಕೆಳಮಿತಿ, ಹೌದಾ? L2 plus ತೊಗೋತೀವಿ, L1 ಅಂತ ಆಮೇಲೆ ತೊಗೊಳ್ತಾ ಇದ್ದೀವಿ. ತೊಗೊಂಡು ಅವುಗಳನ್ನು ಪ್ಲಸ್ ಮಾಡಿ ಡಿವೈಡೆಡ್ 2ನಿಂದ ಭಾಗಿಸ್ತೀವಿ. ಆ ಭಾಗಿಸಿದಾಗ ನಮಗೊಂದು ಸರಾಸರಿ ಲಭ್ಯವಾಗುತ್ತೆ. ಹಾಗಾಗಿ ಸೊ ಎ ಆಪ್ಷನ್ಸು ಸರಿಯಾಗಿದೆ ವಿದ್ಯಾರ್ಥಿಗಳೇ, ನೆನಪಿರಲಿ ನಿಮಗೆ, ಹೌದಾ? ಸೊ ಯಾಕಂದರೆ ನಿಮ್ಗೆ ಲೆಂದಿ ಅಂದರೂ ಪರವಾಗಿಲ್ಲ, ಯಾಕಂತಂದರೆ ನಿಮ್ಗೆ ಪೂರ್ತಿ ಏನಾಗುತ್ತಾ ಇದೆ ಒಂದು ಕ್ಲಿಯರ್ ಆದಂಥ ಒಂದು ಪಿಕ್ಚರನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ. ಎಸ್, ಸೊ ನೋಡಿ ಸ್ನೇಹಿತರೆ, ಎರಡನೇ ಪ್ರಶ್ನೆ ಹೀಗಿದೆ, ಒಂದೇ ನಿಮಿಷ.
ಪ್ರಶ್ನೆ ಸಂಖ್ಯೆ 2 ಸ್ನೇಹಿತರೆ ಇಲ್ಲಿದೆ ನೋಡಿ, ಹೌದಾ? ಏನಿದೆ ಅಂತ ನೋಡೋಣ. ಎರಡು ಚಲಕಗಳ ಆವೃತ್ತಿ ವಿತರಣೆಯನ್ನು ಹೀಗೆ ಕರೆಯುವರು ಅಂತ. ಎರಡು, ಎರಡು ಅಂದರೆ ನಿಮಗೆ ಇಲ್ಲಿ ಅರ್ಥ ಆಗ್ಬೋದು ಅಂದ್ಕೊಂಡಿದ್ದೀನಿ. ಸೊ ಆವೃತ್ತಿ ಅಂದರೆ ಫ್ರೀಕ್ವೆನ್ಸಿ ಲೈನ್ಸ್, ಹೌದಾ? ಕ್ಲಾಸ್ ಅಂತಂದರೆ ವರ್ಗ, ಹೌದಾ? ವರ್ಗದ ಆದ ನಂತರ ಆವೃತ್ತಿಗಳಿರುತ್ತೆ. ಅಂದರೆ 0ರಿಂದ 10 ಮಾರ್ಕ್ಸ್ ತೊಗೊಂಡಿರುವಂಥ ಸಂಖ್ಯೆ 5, ಈ ಥರ 5. ಮತ್ತು 10ರಿಂದ 20 ತೊಗೊಂಡಿರುವಂಥ ಸಂಖ್ಯೆ ಒಂದು 30 ಜನ ಅಂತ, ಈ ಥರ ಒಂದು. ಅಂದರೆ ಏನ್ರಿ, 5 ಮತ್ತು 30 ಏನು ಬರ್ತಾ ಇದೆ ಆ ಲೈನು ಫ್ರೀಕ್ವೆನ್ಸಿ, ಅದ್ರ ಮೇಲೆ ಕೇಳ್ತಾ ಇದ್ದಾನೆ ಪ್ರಶ್ನೆ ನೋಡಿ ಸ್ನೇಹಿತರೆ. ಇಲ್ಲಿ ಎರಡು ಚಲಕಗಳ ಆವೃತ್ತಿ ವಿತರಣೆಯನ್ನು ಹೀಗೆಂದು ಕರೆಯುವರು ಅಂತ ಇದೆ. ಏನಂತ? ಏಕಚಲಕ ವಿತರಣೆ ಅಂತ ಕರೆಯಲಾಗುತ್ತಾ, ಅಥವಾ ಬಿ ದ್ವಿತೀಯ ಚಲಕ ಅಂತ ಕರೀತಾ ಇದ್ದಾರಾ, ಅಥವಾ ಬಹುಲಕ ವಿತರಣೆ ಅಂತ ಕರೆಯಲಾಗುತ್ತಾ, ಮೇಲಿನ ಯಾವುದು ಅಂತ. ಸೊ ಇಲ್ಲಿ ಎರಡೇ ಅಂತಂತಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಅದನ್ನೇ ದ್ವಿಚಲಕ ಅಂತೇಳಿ. ಹಾಗಾದರೆ ಇಲ್ಲಿ ಆಪ್ಷನ್ಸ್ ಯಾವುದಿದೆ ಸ್ನೇಹಿತರೆ ಹೇಳಿ ದಯವಿಟ್ಟು. ಎಸ್, ಶೋರ್, ಕರೆಕ್ಟ್ ಇದೆ ನಿಮ್ಮ ಒಂದು. ಸೊ ನಿಮ್ಮ ಒಂದು ಅನಾಲಿಸಿಸ್ ಏನಿದೆ ಕರೆಕ್ಟ್ ಇದೆ ಸ್ನೇಹಿತರೆ. ಸೊ ಇದನ್ನೇ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಇಲ್ಲಿದೆ ನೋಡಿ, ಹೌದಾ? ದ್ವಿಚಲಕ ಅಂತ. ಯಾಕೆಂದರೆ ಎರಡು, ಏಕಚಲಕ ಅಂದರೆ ಆವಾಗ ಸೊ ಒಂದು ಚಲಕ ಅಂತ ಬಂದಿದ್ರೆ ಆವಾಗ ಏಕಚಲಕ ಅಂತ ಹಾಕ್ಬೋದಿತ್ತು, ಹೌದಾ? ಸೊ ಇಲ್ಲಿ ಏಕಚಲಕ ಆಗೋದಿಲ್ಲ ಸ್ನೇಹಿತರೆ, ಬಹುಚಲಕನೂ ಆಗೋದಿಲ್ಲ. ಯಾಕಂದರೆ ಎರಡಕ್ಕಿಂತ ಮೇಲ್ಗಡೆ ಜಾಸ್ತಿ ಬಂದರೆ ಮುಂದಿನ ಚಾಪ್ಟರ್ನಲ್ಲಿ ನೀವು ನೋಡ್ತೀರಿ, ಹೌದಾ? ಯಾವುದು ಅಂದರೆ ನಿರೂಪಣೆ ಇದೆಯಲ್ಲ, ದತ್ತಾಂಶಗಳ ನಿರೂಪಣೆ ಅಂಥೇಳಿ, ಆ ಒಂದು ಚಾಪ್ಟರ್ನಲ್ಲಿ ಇದ್ದಂಥ ಡೇಟಾಸ್ಗಳನ್ನು ತೊಗೊಂಡು ನಾವು ಸೂಕ್ತ ರೀತಿಯಲ್ಲಿ ಡೈಗ್ರಾಮ್ಗಳನ್ನು ಪ್ರಾಕ್ಟೀಸ್ ಮಾಡ್ತೀವಿ ಅಥವಾ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಅಲ್ಲಿ ಆ ಪ್ರಶ್ನೆಗೆ ಸರಿಯಾಗಿ ಆಗುತ್ತೆ, ಹೌದಾ? ಓಕೆ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ನೋಡಿ ಪ್ರಶ್ನೆ ಸಂಖ್ಯೆ 3, ಹೌದಾ? ಇಲ್ಲಿ 3, ಈ 3ನ್ನು ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಂದ ತಗೊಳ್ಳೋಣ. ಎಸ್, ಇಲ್ಲಿಂದ ನೋಡಿ ಸ್ನೇಹಿತರೆ, ಸರಿಯಾಗಿದೆ ವಿದ್ಯಾರ್ಥಿಗಳೇ ನೋಡಿ. ಸೊ ವರ್ಗೀಕೃತ ದತ್ತಾಂಶದಲ್ಲಿ ಸಂಖ್ಯಾತ್ಮಕ ಲೆಕ್ಕಾಚಾರವು ಇದನ್ನು ಆಧರಿಸಿದೆ ನೋಡಿ. ಬಹಳಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ಎ ಆಪ್ಷನ್ಸು ಪ್ರಾಪ್ತಾಂಕಗಳ ನೈಜ ಮೌಲ್ಯ ಅಂತ. ಪ್ರಾಪ್ತಾಂಕಗಳಂತಂದ್ರೆ ಏನು ಕೊಟ್ಟಿರುವಂಥ ಅಬ್ಸರ್ವೇಷನ್ಸ್ ಇರ್ತಾವಲ್ಲ ಅವುಗಳು ಅಂತ, ಅದಾಗತ್ತಾ ಅಂತ ನೋಡಿ. ವರ್ಗದ ಮೇಲ್ಮಿತಿ ಮತ್ತು ಸಿ ಆಪ್ಷನ್ಸು ವರ್ಗದ ಕೆಳಮಿತಿ ಮತ್ತು ಡಿ ಆಪ್ಷನ್ಸ್ ಇದೆ ವರ್ಗದ ಮಧ್ಯಬಿಂದು. ಹಾಗಾದರೆ ಯಾವುದಾಗ್ಬೋದು ಹೇಳಿ ನೋಡೋಣ. ಎಸ್, ಸೊ ನಿಮ್ಮ ಊಹೆ ಕರೆಕ್ಟಾಗಿದೆ ಸ್ನೇಹಿತರೆ. ಏನಿದೆ? ಸೊ ಇಲ್ಲಿ ನೋಡಿ, ನಿಮ್ಮ ಪ್ರಕಾರ ಇದು ಎಸ್, ವರ್ಗದ ಮಧ್ಯಬಿಂದು. ಮಧ್ಯಬಿಂದು ಅಂತಂದರೆ MP ಅಂತ, ಮಿಡ್ ವ್ಯಾಲ್ಯೂಸ್ ಅಥವಾ ಮಿಡ್ ಪಾಯಿಂಟ್ ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಅದು ಸರಿಯಾಗಿದೆ. ಭಾಳಷ್ಟು ಜನ ನಾನು ನೋಡಿದ್ದೀನಿ, ಬೇರೆ ಬೇರೆ ಡೈಜೆಸ್ಟು ಮಕ್ಕಳೆಲ್ಲ ಬೇರೆ ಬೇರೆ ರೆಫರ್ ಮಾಡ್ತಾಯಿದ್ರಿ, ಮಾರ್ಕೆಟಿಗೆ ಸಾಕಷ್ಟು ಬರುತ್ತೆ ಸ್ನೇಹಿತರೆ. ಅದರಲ್ಲಿ ನಿಮಗೆ ಏನು ಕೊಟ್ಟಿದ್ದಾನೆ ಅಂತ ನಾನು ನೋಡಿದ್ದೀನಿ, ಪ್ರಾಪ್ತಾಂಕಗಳ ನೈಜ ಮೌಲ್ಯ ಅಂತ ಕೊಟ್ಟಿದ್ದಾನೆ. ಆಗೋದಿಲ್ಲ ಸ್ನೇಹಿತರೆ, ಯಾಕಂದರೆ ವರ್ಗೀಕೃತ ಕ್ಲಾಸಿಫೈಡ್ ಮಾಡಿದಾಗ ಅಲ್ಲಿ L1 L2 ಇದ್ದರೂ ಸಹ ಅಲ್ಲೇನಾಗ್ತಾ ಇದೆ, ಅಲ್ಲಿ ನಾವು ಅವುಗಳನ್ನು ಮತ್ತೆ ಮಧ್ಯಾಂಕಕ್ಕೆ ಕನ್ವರ್ಟ್ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಅದನ್ನು ಏನಾಗುತ್ತೆ ಅಂತ ಅದರದ ನೈಜವಾದಂಥ ಒಂದು ಲೆಕ್ಕಾಚಾರ ಮಧ್ಯಬಿಂದುವಿನಿಂದ ನಾವು ನಿರ್ಧರಿಸ್ಬೋದು, ಪ್ರಾಪ್ತಾಂಕಗಳಿಂದ ಇಲ್ಲ. ಪ್ರಾಪ್ತಾಂಕಗಳನ್ನು ಎಲ್ಲ ಕೊಟ್ಟಿರುವಂಥ ಎನ್ ನಂಬರ್ಸ್ಗಳಿಗೆ ನಾವು ಪ್ಲಸ್ ಮಾಡ್ತೀವಿ, ಅದು ಬೇರೆ. ಬಟ್ ಇಲ್ಲಿ ಈ ಪ್ರಶ್ನೆಗೆ ಇದೇ ಒಂದು ಆಪ್ಷನ್ಸು ಸರಿಯಾಗಿದೆ ಸ್ನೇಹಿತರೆ, ಅದಕ್ಕೆ ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ನಿಮಗೆ. ಎಸ್, ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ.
ಓಕೆ, ನಾಲ್ಕನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಇದು ನಿಮ್ಮದು ನಾಲ್ಕನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಳ್ಳಿ. ಸೊ ನಾಲ್ಕನೇ ಪ್ರಶ್ನೆ, ಇದಕ್ಕೆ ನೀವು ಆಪ್ಷನ್ ಆಗಿ ನೀವು ನೋಡ್ಬೋದು, ಹೌದಾ? ಇಲ್ಲಿದೆ ನೋಡಿ ಆಪ್ಷನ್ಸ್, ಒಂದು ನಿಮಿಷ. ಎಸ್, ಸೊ ಒಂದು ವರ್ಗದ ಮೇಲ್ಮಿತಿಯು ಅದರ ಹಿಂದಿನ ವರ್ಗದ ಮೇಲ್ಮಿತಿಗೆ ಸಮನಾಗಿದ್ದರೆ, ಹೌದಾ, ಅದನ್ನು ಹೀಗೆನ್ನುತ್ತೇವೆ ಅಂತ, ಹೌದಾ? ಎ ಆಪ್ಷನ್ಸ್ ಇದೆ, ಒಳಗೊಂಡ ಪದ್ಧತಿ ಅಂತ ಇದೆ, ಹೊರತಾದ ಪದ್ಧತಿ ಅಂತಿದೆ, ನೆಕ್ಸ್ಟು ವರ್ಗಾಂತರ ಅಂತಿದೆ, ನೆಕ್ಸ್ಟ್ ಮೇಲಿನ ಯಾವುದು ಅಲ್ಲ ಅಂತಿದೆ ಸ್ನೇಹಿತರೆ. ಹಾಗಾದರೆ ಏನಾಗ್ಬೋದು ನಿಮ್ಮ ಪ್ರಕಾರ ಹೇಳಿ, ಹೌದಾ? ಎಸ್, ಡೆಫಿನೆಟ್ ಆಗಿ ಹೇಳಿ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಒಂದು ವರ್ಗ ಅಂತಿದೆ. ವರ್ಗ ಅಂತಂದರೆ ಏನ್ರಿ, ಅಲ್ಲಿ ಎರಡು ಕ್ಲಾಸ್ ಇದೆ, ಒಂದು ಅಪ್ಪರ್ ಲಿಮಿಟ್ ಇದೆ, ಒಂದು ಲೋವರ್ ಲಿಮಿಟ್ ಇದೆ, ಹೌದಾ? ಈ ಎರಡರ ಮಧ್ಯದಲ್ಲಿ ಸಮನಾಗಿರುವಂಥ ಒಂದು ಹೀಗೆನ್ನುತ್ತೇವೆ ಅಂದರೆ ಅದರಲ್ಲಿ ಇನ್ಕ್ಲೂಡ್ ಆಗಿರ್ತದಲ್ಲ, ಆ ಇನ್ಕ್ಲೂಡ್ ಆಗಿರುವಂಥ ಒಂದು ಪದ್ಧತಿ ಯಾವುದು ಅಂತಂದರೆ ಇಲ್ಲಿ ನಾವು ಹೊರತಾದ ಪದ್ಧತಿ ಅಂತ ತಗೋಬೇಕಾಗ್ತದೆ. ಇನ್ಕ್ಲೂಸಿವ್ ಆ್ಯಂಡ್ ಎಕ್ಸ್ಕ್ಲೂಸಿವ್ ಅಂತ ಕರಿತಾ ಇದ್ದೀವಿ. ಹಾಗಾದರೆ ಇಲ್ಲಿ ಎಕ್ಸ್ಕ್ಲೂಸಿವ್ ಆಗುತ್ತೆ ಅಲ್ಲ, ಅದಕ್ಕೆ ಬಿ ಆಪ್ಷನನ್ನು ನಾವು ಹೋಗಬೇಕಾಗತ್ತೆ. ಸೊ ಎ ಆಪ್ಷನ್ಸು ಒಳಗೊಂಡ ಪದ್ಧತಿ ಅಂತಿದೆ, ಹೌದಾ? ಸೊ ಬಿ ಆಪ್ಷನ್ಸು ಏನಿದೆ ನೋಡಿ, ಹೊರತಾದಂಥ ಪದ್ಧತಿ ಇದೆ, ಇದೇ ಸರಿಯಾಗಿದೆ ಸ್ನೇಹಿತರೆ. ಹಾಗಾಗಿ ಹೊರತಾದ ಪದ್ಧತಿ ಅಂತ ಅದನ್ನು ನಾವು ಕ್ಲಾಸ್ ಮಾಡೋ ಟೈಮಿಗೆ, ಎಕ್ಸ್ಪ್ಲೇನ್ ಮಾಡೋ ಟೈಮಿಗೆ ಅದನ್ನು ಹೇಳೇ ಇರ್ತೀವಿ. ಒಳಗಡ್ಡ ಪದ್ಧತಿ ಅಂದರೆ ಏನು, ಹೊರತಾದ ಪದ್ಧತಿ ಅಂದರೆ ಏನು ಅಂತ. ಅಂದರೆ 0 to 10 ಇದೆ, ಹೌದಾ? ನೆಕ್ಸ್ಟ್ ಏನಾಗುತ್ತೆ, ಆ 10 ಆದ ನಂತರ ಇಲ್ಲಿ ನಾವು ನೆಕ್ಸ್ಟ್ ಏನು ಮಾಡೋಂಗಿಲ್ಲ ಅಂತಂದರೆ ಈ ಪದ್ಧತಿ ಒಳಗೆ. ಸೊ ಇಲ್ಲಿ ಇನ್ನೊಂದರಲ್ಲಿ ಏನು ಮಾಡ್ತಾ ಇದೀವಿ, 0 to 9 ಅಂತ ತೊಗೋತಾ ಇದೀವಿ. ನೆಕ್ಸ್ಟ್ 10 to 19 ಅಂತ ತೊಗೋತೀವಿ. ಮತ್ತು 19 ಆದ ನಂತರ ಇಲ್ಲಿ 20 to 29 ಅಂತ ತೊಗೋತಾ ಇದೀವಿ ನೋಡಿ ಸ್ನೇಹಿತರೆ, ಈ ಥರ. ಸೊ ಎಲ್ಲ ಕಡೆ ಏನಾಗುತ್ತಾ ಇದೆ ಈ ಒಂದು ಕಾನ್ಸೆಪ್ಟನ್ನು ಬರುವಂಥದ್ದು. ನೆಕ್ಸ್ಟ್ ನೋಡಿ, ಸೊ ಸ್ನೇಹಿತರೆ ವ್ಯಾಪ್ತಿ ಅಂತಿದೆ. ಇದು ಪ್ರಶ್ನೆ ಸಂಖ್ಯೆ ಎಷ್ಟಿದೆ ಹೇಳಿ? ಎಸ್ 5, ಹೌದಾ? ಎಸ್ 5 ಇಲ್ಲಿದೆ ನೋಡಿ ಸ್ನೇಹಿತರೆ, ವ್ಯಾಪ್ತಿ ಅಂತ. ಓಕೆ, ವ್ಯಾಪ್ತಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಪ್ರಾಪ್ತಾಂಕಗಳ ನಡುವಿನ ವ್ಯತ್ಯಾಸವಾಗಿದೆ. ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಪ್ರಾಪ್ತಾಂಕ ಸರಾಸರಿಯಾಗಿದೆ. ನೆಕ್ಸ್ಟ್ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಒಂದು ಪ್ರಾಪ್ತಾಂಕ ಅನುಪಾತವಾಗಿದೆ, ಮೇಲಿನ ಯಾವುದು ಅಲ್ಲ ಅಂತ. ರೇಂಜ್ ಅಂದರೆ ಏನಿಲ್ಲ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇಲ್ಲೇ ನಿಮಗೆ ಏನಂತಂದರೆ ಲೆಕ್ಕಾಚಾರ ಮಾಡಿ ತೋರಿಸ್ಬೋದು ನಾನು. R is equal to L minus S ಅಂತ ಕರಿತಾ ಇದ್ದೀವಿ. ಆರ್ ಅಂದರೆ ರೇಂಜ್, ಎಲ್ ಅಂದರೆ ಲಾರ್ಜ್ ಅಂತ, ಲಾರ್ಜೆಸ್ಟ್ ವ್ಯಾಲ್ಯೂ ಅಂತ, ಎಸ್ ಅಂದರೆ ಸ್ಮಾಲೆಸ್ಟ್. ಅಲ್ಲಿ ದೊಡ್ಡದಾದಂಥದ್ದು ಯಾವುದಲ್ಲ ಆ ಒಂದು ಮೌಲ್ಯವನ್ನು, ಈಗ ಫಾರ್ ಎಕ್ಸಾಂಪಲ್ ಲಾರ್ಜೆಸ್ಟ್ ವ್ಯಾಲ್ಯೂ ಕೊಟ್ಟಿರುವಂಥ ಡೇಟಾ ಒಳಗೆ ಒಂದು 30 ಇದೆ ಅಂತ ಅನ್ಕೊಳ್ಳೋಣ ಸುಮ್ಮನೆ, ಹೌದಾ? ಸೊ ಸ್ಮಾಲೆಸ್ಟ್ ವ್ಯಾಲ್ಯೂ ಒಂದು 10 12 ಇದೆ ಅಂತ ಅನ್ಕೊಳ್ಳೋಣ. ಹಾಗಾದರೆ ಎಷ್ಟಾಗುತ್ತೆ ನಿಮ್ಮ ಪ್ರಕಾರ ಹೇಳಿ? ಇಲ್ಲಿ 8 ಉಳಿತೆ, 8 ಅಂತ ಬರೆಯೋಣ. ಆಲ್ರೆಡಿ 1 ಕ್ಯಾರಿ ಆಗಿರ್ತದೆ, ಇಲ್ಲೊಂದು 2 ಉಳಿದಿರ್ತದೆ, ಅಂದರೆ 1 ಅಂದರೆ 18. ಈ 18 ಏನಾಗುತ್ತೆ ಅಂದರೆ ರೇಂಜ್ ಅಂತ, ವ್ಯಾಪ್ತಿ ಅಂತ ಈ ಥರ. ಅಂದರೆ ಸೊ ವರ್ಗದಲ್ಲಿ ಬರುವಂಥ ಏನು ಫ್ರೀಕ್ವೆನ್ಸಿ ಕಾಲಮ್ನಲ್ಲಿದೆ, ಆ ಫ್ರೀಕ್ವೆನ್ಸಿ ಕಾಲಮ್ನಲ್ಲಿ ಯಾವುದು ಗರಿಷ್ಠ ಮೌಲ್ಯ ಇದೆ ಮತ್ತು ಕನಿಷ್ಠ ಮೌಲ್ಯ ಇದೆ, ಅವು ಎರಡರ ಮಧ್ಯದಲ್ಲಿರುವಂಥ ವ್ಯತ್ಯಾಸವೇ ರೇಂಜ್ ಅಂತ, ವ್ಯಾಪ್ತಿ ಅಂತ ಕರಿತಾ ಇದ್ದೀವಿ. ಹಾಗಾಗಿ ಅದು ಯಾವುದು ಆಪ್ಷನ್ ಆಗುತ್ತೆ ಹೇಳಿ ನೋಡೋಣ ಸ್ನೇಹಿತರೆ. ಎಸ್, ನಿಮ್ಮ ಒಂದು ನಿಜವಾಗ್ಲೂ ನಿಮ್ಮ ಒಂದು ಊಹೆ ಕರೆಕ್ಟಾಗಿದೆ ಸ್ನೇಹಿತರೆ, ಆಪ್ಷನ್ ಏನೇ ಆಗುತ್ತೆ ಇಲ್ಲಿ, ಹೌದಾ? ಏನು ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಪ್ರಾಪ್ತಾಂಕಗಳ ನಡುವಿನ ವ್ಯತ್ಯಾಸವಾಗಿದೆ ಅಂತ, ಹೌದಾ? ಎಸ್, ಸೊ ಅದು ಕೆಳಗಡೆ ಆಪ್ಷನ್ಸ್ ಎಲ್ಲ ಕೊಟ್ಟಿದ್ದಾನೆ. ಸೊ ಬಟ್ ನಿಮಗೆ ನಾನು ಕರೆಕ್ಟಾಗಿ ಹೇಳಿದ್ದೀನಿ ಸ್ನೇಹಿತರೆ, ಹಾಗಾಗಿ ಸೊ ಅದನ್ನು ಮತ್ತೆ ಮತ್ತೆ ತೋರಿಸುವಂಥ ಅವಶ್ಯಕತೆ ನನಗಿಲ್ಲ. ಓಕೆ, ಇರಲಿ.
ಈಗ ಸ್ವಲ್ಪ ಇದನ್ನು ಏನು ಮಾಡ್ಕೊಳ್ಳೋಣ ಸ್ನೇಹಿತರೆ, ಒಂಚೂರು ಚಿಕ್ಕದು ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ನಿಮ್ಮ ಕ್ವಶನ್ ನಂಬರ್ಸ್ ಗೊತ್ತಾಗೋದಿಲ್ಲ. ಒಂದಕ್ಕೆ ಹೋಗಿ ಒಂದು ಮತ್ತೆ ನೀವು ಆನ್ಸರ್ ಮಾಡಿದರೆ ತಪ್ಪಾಗ್ಬೋದು. ಓಕೆ, ಇಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತಿದೆ. ಸೊ ಮೊದಲೇದಾಗಿ ನೋಡಿ, ಸೊ ಒಂದೊಂದಾಗಿ ನಾವು ನೋಡ್ತಾ ಬರೋಣ. ಈಗ ಮೊದಲೇದಾಗಿ ಭೌಗೋಳಿಕ ಪ್ರದೇಶಕ್ಕೆ ಅನುಗುಣವಾಗಿ ವರ್ಗೀಕರಿಸಲ್ಪಡುವ ದತ್ತಾಂಶವನ್ನು ಏನೆಂದು ಕರೀತಾ ಇದ್ದೀವಿ? ಹೌದಾ? ಸೊ ಭೌಗೋಳಿಕ ಅಥವಾ ಸ್ಥಾನಾನುಸಾರ ಅಂತ ಕರಿತಾ ಇದ್ದೀವಿ ಸ್ನೇಹಿತರೆ. ಸೊ ಮೇಲ್ಗಡೆ ಭೌಗೋಳಿಕ ಅಂತ ವರ್ಡ್ ಬಂದಿದೆ, ಹಾಗಾಗಿ ನೀವೇನು ಮಾಡಬಾರ್ದು, ಭೌಗೋಳಿಕ ಅಂತ ಬರಿಬೇಡಿ, ಸ್ಥಾನಾನುಸಾರ ಅಂತ ಬರೀರಿ. ಲೊಕೇಶನಲ್ ಅಂತ ಕರಿತಾ ಇದ್ದೀವಿ, ಹೌದಾ? ಜಿಯೋಗ್ರಫಿಕಲ್ ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಅಂದರೆ ಏನ್ರಿ, ಈಗ ಫಾರ್ ಎಕ್ಸಾಂಪಲ್ ಕಂಟ್ರೀಸ್ಗಳಾಗಿರ್ಬೋದು, ಜಿಲ್ಲೆಗಳಾಗಿರ್ಬೋದು, ರಾಜ್ಯಗಳಾಗಿರ್ಬೋದು, ರಾಷ್ಟ್ರಗಳಾಗಿರ್ಬೋದು, ಈಗಳ ಒಂದು ಆಧಾರದ ಮೇಲೆ ನಾವುಗಳನ್ನು ವಿಂಗಡಣೆ ಮಾಡಿದೀವಿ ಅಂದರೆ ಅದನ್ನು ಭೌಗೋಳಿಕ, ಡೆಮೋಗ್ರಫಿಕಲ್ ಅಂತ ಹೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಹಾಗಾಗಿ ಅಲ್ಲಿ ಸ್ಥಾನಾನುಸಾರ ಎಸ್ ಸರಿಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ಹೋಗೋಣ, ಸ್ಥಾನಾನುಸಾರ ವರ್ಗೀಕರಣ. ಅದಾದ ನಂತರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎರಡನೇ ಪ್ರಶ್ನೆ ಏನಿದೆ, ಗುಣಲಕ್ಷಣಗಳು ಬರಿತಾ ಇಲ್ಲ, ನಿಮ್ಗೆ ಹೇಳ್ತಾ ಇದ್ದೀನಿ. ಬೇಕಾದರೆ ಮುಂದೆ ಅದಕ್ಕೆ ಆನ್ಸರ್ ಕೊಟ್ಟಿದ್ದೀನಿ ನಾನು, ನೀವು ಬೇಕಾದರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕತ್ರಿ, ಹೌದಾ? ಸೊ ನೆಕ್ಸ್ಟ್ ಎರಡನೇ ನೋಡಿ, ಗುಣಲಕ್ಷಣಗಳಿಗೆ ಅನುಗುಣವಾಗಿ ದತ್ತಾಂಶಗಳನ್ನು ವರ್ಗೀಕರಿಸುವ ವಿಧಾನವನ್ನು ಡ್ಯಾಡ್ಯಾಶ್ ಎಂದು ಕರೆಯುತ್ತೇವೆ. ಗುಣಲಕ್ಷಣಗಳಂತಿದೆಯಲ್ಲ, ಹೌದಾ? ಹಾಗಾದರೆ ಏನಾಗುತ್ತೆ, ಗುಣ ಅಂತಂದರೆ ಯಾವುದು ಇಲ್ಲಿ ನೆನ್ಪಿಟ್ಕೊಳ್ಳಿ, ಹೌದಾ? ಒಳ್ಳೆಯದು ಕೆಟ್ಟದ್ದು, ಹೌದಾ? ಈ ಥರ, ಹೌದಾ? ಸೊ ಇಲ್ಲಿ ಆ ಒಂದು ಗುಣಗಳ ಆಧಾರದ ಮೇಲೆ ಅಲ್ಲಿ ಪ್ಲೇಸ್ಮೆಂಟ್ ಮೇಲೆ ಮಾಡ್ತಾ ಇದ್ದೀವಿ. ಇಲ್ಲಿ ಗುಣಗಳು ಕ್ವಾಲಿಟಿಗಳಿರುತ್ತೆ, ಹೌದಾ? ಒಳ್ಳೆಯವರು ಕೆಟ್ಟವರು, ಹೌದಾ? ದೊಡ್ಡವರು ಚಿಕ್ಕವರು, ಹೌದಾ? ಜೆಂಡರ್ಸು ಹೆಣ್ಣು ಗಂಡು, ಹೌದಾ? ಈ ಥರ ಲಿಂಗಾನು ಇದ್ರ ಮೇಲೆ ಅವುಗಳನ್ನೆಲ್ಲ ವರ್ಗೀಕರಣ ಮಾಡ್ಬೋದು ನಾವು, ಹೌದಾ? ಈ ಥರ. ಹಾಗಾದರೆ ಇದಕ್ಕೆ ಏನಂತ ಕರಿತಾ ಇದ್ದೀವಿ, ಗುಣಾತ್ಮಕ ದತ್ತಾಂಶ ಎಂದು ಕರಿತೇವೆ. ನೋಡಿ, ಸಿಂಪಲ್ ಇದೆ ವಿದ್ಯಾರ್ಥಿಗಳೇ. ವರ್ಗೀಕರಣ ಯಾವುದು ಅಂದರೆ ಗುಣಾತ್ಮಕ ದತ್ತಾಂಶ ಅಂತ ಹೇಳಿ ಕರೆದ್ರೆ ಸಾಕು, ಬರೆದ್ರೆ ಸಾಕು. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ, ವರ್ಗದ ಎರಡು ಮಿತಿಗಳನ್ನು ಡ್ಯಾಡ್ಯಾಶ್ ಎಂದು ಕರೀತಾ ಇದ್ದೀವಿ, ಹೌದಾ? ಈ ವರ್ಗ ಅಂತಂದರೆ ಯಾವುದು, ಇಲ್ಲಿ ಮೇಲ್ವರ್ಗ ಮತ್ತು ಕೆಳವರ್ಗ ಅಂತಿದೆ, ಹೌದಾ? ಸೊ ಇಲ್ಲಿ ಏನಾಗಬೇಕು, ಕ್ಲಾಸ್ ಲಿಮಿಟ್ ಅಂತ ಆಗಬೇಕು. ಹಾಗಾದರೆ ಕನ್ನಡದಾಗ ಏನಾಗುತ್ತೆ, ವರ್ಗದ ಮಿತಿ ಅಂತ ಕರಿತಾ ಇದ್ದೀವಿ, ವರ್ಗದ ಮಿತಿಗಳು ಅಂತ ಬರೀರಿ, ಹೌದಾ? ಅಪ್ಪರ್ ಲಿಮಿಟ್ ಲೋವರ್ ಲಿಮಿಟ್ ಎರಡೂ ಇದೆ, ಹಾಗಾಗಿ ಅದನ್ನು ಕರಿಬೇಕು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಡ್ಯಾಡ್ಯಾಶ್ ಒಂದು ವರ್ಗದ ಮೇಲ್ಮಿತಿ ಮತ್ತು ಕೆಳಮಿತಿಯ ಸರಾಸರಿಯಾಗಿದೆ. ಹಾಗಾದರೆ ಇದು ಯಾವುದಾಗುತ್ತೆ? ಸೊ ಇಲ್ಲಿ ನಿಮ್ಗೆ ಗೊತ್ತಿದೆ, ಮಧ್ಯ ವರ್ಗ ಅಥವಾ ವರ್ಗ ಬಿಂದು ಅಂತ ಕರಿತಾ ಇದ್ದೀವಿ ನೋಡಿ. ಮಿಡ್ ಪಾಯಿಂಟ್ ಅಂತ ಹೇಳಿದ್ದೀನಲ್ಲ, ಅದೇ ಇಲ್ಲಿ ಆಗುತ್ತೆ, ವರ್ಗದ ಮಧ್ಯ ಬಿಂದು ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಓಕೆ, ಎಸ್. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡೋಣ ಇಲ್ಲಿ. ಸೊ ದತ್ತಾಂಶಗಳ ವರ್ಗೀಕರಣ ಡ್ಯಾಡ್ಯಾಶ್ ವಿಧಾನದಲ್ಲಿ ವರ್ಗದ ಮೇಲ್ಮಿತಿಯನ್ನು ಸೇರಿಸಲಾಗುತ್ತದೆ ಅಥವಾ ಸೇರಿಸಿಕೊಳ್ಳಲಾಗುತ್ತದೆ. ಅದು ನಾವು ಇಂಗ್ಲೀಷ್ನಲ್ಲಿ ಏನಂತ ಕರಿತಾ ಇದ್ದೀವಿ, ಇನ್ಕ್ಲೂಸಿವ್ ಅಂತ ಕರಿತಾ ಇದ್ದೀವಿ. ಅದನ್ನು ಇನ್ಕ್ಲೂಸಿವ್ಗೆ ಸಂವೃತ್ತ ಅಂತ ಕರಿತಾ ಇದ್ದೀವಿ, ಹೌದಾ? ಸಂವೃತ್ತ ಅಂತ ಹೇಳಿ ನಾವು ಅದನ್ನು ಕರಿತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ಅದನ್ನೇ ನೀವು ಬರೀರಿ. ನೆಕ್ಸ್ಟ್, ಸತತ ಅಸತತ ದತ್ತಾಂಶಗಳ ಆವೃತ್ತಿ ವಿತರಣೆಯನ್ನು ಡ್ಯಾಡ್ಯಾಶ್ ಎಂದು ಕರೆಯುತ್ತೇವೆ, ಹೌದಾ? ಸೊ ಸಂವೃತ್ತ ವಿಧಾನ ಆದ ನಂತರ ನೆಕ್ಸ್ಟ್ ಇದು ಆವೃತ್ತಿ ಅನುವಿನ್ಯಾಸ ಅಂತ ಬರಬೇಕು, ಹೌದಾ? ಆವೃತ್ತಿ ಅನುವಿನ್ಯಾಸ ಅಂತೇಳಿ ನಾವು ಅದನ್ನು ಕರಿತೀವಿ. ಸೊ ಇಷ್ಟು ಒಂದು ಫಿಲ್ ಇನ್ the blanks. ಇಲ್ಲಿ ಮ್ಯಾಚ್ the following ಕೊಟ್ಟಿಲ್ಲ ಸ್ನೇಹಿತರೆ. ಸೊ ಇಲ್ಲಿ ಡೈರೆಕ್ಟ್ ಒನ್ ವರ್ಡೇ ಕೊಟ್ಟಿದ್ದಾನೆ, ಹೌದಾ? ನೋಡಿ ಇಲ್ಲಿ ಸ್ನೇಹಿತರೆ, ಆಲ್ರೆಡಿ ನಿಮಗೆ ಡೈರೆಕ್ಟ್ ಒನ್ ವರ್ಡ್ಸ್ನ ತಗೊಳ್ತಾ ಇದ್ದೀನಿ. ಡೈರೆಕ್ಟ್ ಪ್ರಶ್ನೆಗಳಿದೆ, ಒಂದೊಂದಾಗಿ ನೋಡ್ತಾ ಬರೋಣ ಸ್ನೇಹಿತರೆ. ಎಸ್, ಸೊ ನಿಮಗೆ ತುಂಬ ಲೆಂದಿನೂ ಆಗಬಾರ್ದು, ಭಾಳ ಜನ ಕಮಿಟ್ ಮಾಡ್ತಾಯಿದ್ರಿ. ಓಕೆ, ಕಚ್ಚಾ ದತ್ತಾಂಶ ಎಂದರೇನು ಅಂತಿದೆ, ಹೌದಾ? ಕಚ್ಚಾ ದತ್ತಾಂಶ ಎಂದರೆ ವರ್ಗೀಕರಿಸದಿರುವ ದತ್ತಾಂಶವನ್ನು ಕಚ್ಚಾ ದತ್ತಾಂಶ ಅನ್ನುತ್ತೇವೆ. ಅಂದರೆ ಏನು, ಅನ್ಕ್ಲಾಸಿಫೈಡ್ ಆಗಿರುತ್ತೆ, ಅವುಗಳನ್ನು ಮಿಕ್ಸ್ ಆಗಿ ಕೊಟ್ಟಿರ್ತಾನೆ, ಅವುಗಳನ್ನು ನಾವು ಇವತ್ತು ಕಚ್ಚಾ ದತ್ತಾಂಶ ಅಂತ ಕರಿತಾ ಇದ್ದೀವಿ, ಹೌದಾ? ನೀವು ಟ್ಯಾಲಿ ಮಾರ್ಕಿಂಗ್ ಮಾಡೋ ಟೈಮಿಗೆ ಒಂದು ಟೇಬಲ್ ಕೊಟ್ಟಿರ್ತಾನಲ್ಲ, 70 ವಿದ್ಯಾರ್ಥಿಗಳ ಒಂದು ಅಂಕಗಣಿತದಲ್ಲಿ, ಸಾರಿ ಮ್ಯಾಥಮೆಟಿಕ್ಸ್ ಅಥವಾ ಅರ್ಥಶಾಸ್ತ್ರದಲ್ಲಿ ತೆಗೆದುಕೊಂಡುವ ಒಂದು ನಂಬರ್ಗಳು ಅಂತ, ಮಾರ್ಕ್ಸ್ಗಳು ಅಂತ, ಹೌದಾ? ಆ ಥರ ಕೊಟ್ಟಿರುವಂಥದ್ದು, ಅದಕ್ಕೆ ನಾವು ಕಚ್ಚಾ ದತ್ತಾಂಶ ಅಂತ ಕರಿತಾ ಇದ್ದೀವಿ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಇದೆ ಎರಡನೇದು ಏನಿದೆ ನೋಡಿ. ಸೊ ದತ್ತಾಂಶಗಳ ಪರಿಮಾಣಾತ್ಮಕ ಅಂತ ಕೊಟ್ಟಿದ್ದಾನೆ. ಪರಿಮಾಣಾತ್ಮಕ, ಅಲ್ಲಿ ಗುಣಾತ್ಮಕ ಇತ್ತು, ಇಲ್ಲಿ ಪರಿಮಾಣಾತ್ಮಕ ಅಂದರೆ ನಂಬರ್ಸ್ ಮೇಲೆ, ಹೌದಾ? ತೂಕ, ಎತ್ತರ, ಗಾತ್ರ, ಅಂಕಗಳು, ಹೌದಾ, ಬೆಲೆ ಇತ್ಯಾದಿಗಳ ಒಂದು ಪರಿಮಾಣಾತ್ಮಕ ಸ್ವರೂಪದ ಆಧಾರದ ಮೇಲೆ ಅವುಗಳನ್ನು, ಆವೃತ್ತಿಗಳನ್ನು ನಾವು ವಿಂಗಡಣೆ ಮಾಡಿದ್ದೀವಿ ಅಂದರೆ, ವರ್ಗೀಕರಿಸಲ್ಪಟ್ಟರೆ ಅದನ್ನೇ ನಾವು ಪರಿಮಾಣಾತ್ಮಕ ದತ್ತಾಂಶ ಅಂತ ಕರಿತಾ ಇದ್ದೀವಿ. ಈಗ ಅದರ ಕೆಳಗಡೆನೆ ಇನ್ನೊಂದಿದೆ. ಸೊ ಯಾವುದಿದೆ ನೋಡಿ, ಇಲ್ಲಿ ಯಾವುದು ಅಂದರೆ ಗುಣಾತ್ಮಕ ಅಂತಿದೆ ಬಂತು ನೋಡಿ ಸ್ನೇಹಿತರೆ, ನಾನು ಹೇಳಿದ್ದು, ಹೌದಾ? ಗುಣಾತ್ಮಕ ದತ್ತಾಂಶ ಅಂತ, ಹೌದಾ? ಗುಣಾತ್ಮಕ ದತ್ತಾಂಶ ಅನ್ನುವಂಥದ್ದು ಲಿಂಗ, ಜಾತಿ, ರಾಷ್ಟ್ರೀಯತೆ, ಸಾಕ್ಷರತೆ, ಹೌದಾ, ಮುಂತಾದ ಗುಣಲಕ್ಷಣಗಳ ಆಧಾರವಾಗಿ ಅಥವಾ ಅವುಗಳ ಅನುಗುಣವಾಗಿ ವರ್ಗೀಕರಿಸುವುದನ್ನೇ ನಾವು ಇವತ್ತು ಗುಣಾತ್ಮಕ ವರ್ಗೀಕರಣ ಎಂದು ಕರೆಯುತ್ತೇವೆ, ಹೌದಾ? ಗುಣಾತ್ಮಕ ವರ್ಗೀಕರಣ ಎಂದು ಕರೆಯುತ್ತೇವೆ. ಎಸ್, ಸರಿಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮೂರನೇ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ವರ್ಗದ ಮಿತಿ ಅರ್ಥವನ್ನು ಕೊಡಿ ಅಂತ, ಹೌದಾ? ವರ್ಗದ ಮಿತಿ, ವರ್ಗದ ಮಿತಿ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಏನಂತಂದರೆ ಆಲ್ರೆಡಿ L2 L1 ಅದರ ಲಿಮಿಟ್ ಇರುತ್ತೆ, ಅದರ ಮೇಲೆ ಅವುಗಳನ್ನು ನಾವು ವಿಂಗಡಣೆ ಮಾಡ್ತಾ ಇದ್ದೀವಿ. ವರ್ಗದ ಎರಡು ಮಿತಿಗಳನ್ನು ವರ್ಗದ ಮಿತಿ ಅಂತ ಕರಿತಾ ಇದ್ದೀವಿ. ಸೊ ಕೆಳಮಿತಿ, ಮೇಲ್ಮಿತಿ ಅಂತ ಈ ಥರ ಸ್ನೇಹಿತರೆ, ಹೌದಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದರಲ್ಲಿ 1 ಮಾರ್ಕ್ಸಿಂದು ಜಾಸ್ತಿ ಇದೆ. ಸೊ ಇರಲಿ, ಪರವಾಗಿಲ್ಲ, ನಮಗೆ ಏನು ಟೆನ್ಷನ್ ತೊಗೊಳ್ಳೋವಂಥ ಅವಶ್ಯಕತೆ ಇಲ್ಲ, ಹೌದಾ? ಸೊ ನೆಕ್ಸ್ಟ್ ನೋಡ್ರಿ, ಏಕಚಲಕ ಆವೃತ್ತಿ ಎಂದರೇನು ಅಂತ ಕೇಳಿದ್ದಾನೆ. ಒಂದೇ ನಿಮಿಷ, ಇದು ತುಂಬ ಮೇಲ್ಗಡೆ ಹೋಗಿದೆ ಸ್ನೇಹಿತರೆ, ಹೌದಾ? ಏಕಚಲಕ ಆವೃತ್ತಿ ಎಂದರೇನಂತ ಕೇಳಿದ್ದಾನೆ. ಏಕಚಲಕ ಅಂದರೆ ಒಂದೇ ಚಲಕದ ಆವೃತ್ತಿಯನ್ನು ವಿತರಣೆಯನ್ನು ಏಕಚಲಕ ಆವೃತ್ತಿ ಎಂದು ಕರೆಯುತ್ತೇವೆ. ನೋಡ್ರಿ, ಒಂದೇ ಅಲ್ಲಿ ಸಿಂಗಲ್ ಲೈನ್ಸ್ನಲ್ಲಿ ಅಥವಾ ಸಿಂಗಲ್ ವ್ಯಾಲ್ಯೂಸನ್ನು ರೀಪ್ರೆಸೆಂಟ್ ಮಾಡ್ತಾ ಇರ್ತದೆ, ಹಾಗಾಗಿ ಅದನ್ನು ಏಕಚಲಕ ಆವೃತ್ತಿ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ನೋಡಿ, ಕಾಲಶ್ರೇಣಿ ಅಂತ ಕೇಳಿದ್ದಾನೆ. ಏನಂತ ಕೇಳಿದ್ದಾರೆ? ಕಾಲಶ್ರೇಣಿ ಅಂತ ಕೇಳಿದ್ದಾನೆ ಸ್ನೇಹಿತರೆ. ಸೊ ಕಾಲಶ್ರೇಣಿ ಅಂದ್ರೇನು? ಸಮಯಕ್ಕೆ ಅನುಗುಣವಾಗಿ ನಡೆಯುವಂಥದ್ದು, ಹೌದಾ? ದತ್ತಾಂಶಗಳ ಗಂಟೆ, ದಿನಗಳು, ವಾರಗಳು, ಹೌದಾ? ಕ್ರೋನೋಲಾಜಿಕಲ್ ಅಂತ ಕೇಳಿದ್ದಾನೆ, ನೆನ್ಪಿಟ್ಕೊಳ್ಳಿ. ತಿಂಗಳ, ವರ್ಷ ಇತ್ಯಾದಿಗಳ ಆಧಾರದ ಮೇಲೆ ವರ್ಗೀಕರಿಸುವುದನ್ನು ಕಾಲಾನುಕ್ರಮ ಅಂತ ಕರಿತಾ ಇದ್ದೀವಿ ಅಥವಾ ಕಾಲಶ್ರೇಣಿ ವರ್ಗೀಕರಣ ಅಂತ ಕರಿತಾ ಇದ್ದೀವಿ. ತುಂಬ ಈಸಿ ಇದೆ ವಿದ್ಯಾರ್ಥಿಗಳೇ ಈ ಎಲ್ಲ ಪ್ರಶ್ನೆಗಳು, ಹೌದಾ? ಎಸ್. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಇದು ಸ್ಥಾನ ಅನುಸಾರ ಅಂತಿದೆ ಸ್ನೇಹಿತರೆ, ಹೌದಾ? ಸ್ಥಾನ ಅನುಸಾರ ವರ್ಗೀಕರಣ. ಸ್ಥಾನ ಮೀನ್ಸು ಪ್ಲೇಸ್, ಭೌಗೋಳಿಕ ಅಂತೇಳಿ ಆಲ್ರೆಡಿ ನಿಮ್ಗೆ ಫಿಲ್ ಇನ್ the ಬ್ಲ್ಯಾಂಕ್ಸ್ನಲ್ಲಿ ಹೇಳಿದ್ದೀನಿ ನಾನು ಅದು, ಹೌದಾ? ಹಳ್ಳಿಗಳು, ಪಟ್ಟಣಗಳು, ನಗರ, ಜಿಲ್ಲೆ, ರಾಜ್ಯ, ರಾಷ್ಟ್ರ, ಹೌದಾ? ಸೊ ಈ ರೀತಿಯಾಗಿ ಮುಂತಾದ ಭೌಗೋಳಿಕ ಪ್ರದೇಶಗಳ ಅನುಗುಣವಾಗಿ ವರ್ಗೀಕರಿಸಲ್ಪಡುವ ದತ್ತಾಂಶವನ್ನು ಏನು ಸ್ಥಾನಾನುಸಾರ ಭೌಗೋಳಿಕ ವರ್ಗೀಕರಣ ಅಂತೇಳಿ ನಾವು ಅದನ್ನು ಕರಿತೀವಿ. ಇಷ್ಟು ನೋಡಿ ಸ್ನೇಹಿತರೆ, ಭಾಳ ಈಸಿ ಇದೆ. ಇವುಗಳನ್ನೆಲ್ಲನೂ ತುಂಬ ಒಂದು ಅರ್ಥ ಮಾಡಿಕೊಂಡು ಓದಿ ಸ್ನೇಹಿತರೆ, ಹೌದಾ? ಆವಾಗ ನಿಮ್ಗೆ ಏನಾಗುತ್ತೆ, ತುಂಬ ಈಸಿ ಆಗುತ್ತೆ. ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi 1776 ಅಂತ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಪೂರ್ತಿ ಫುಲ್ಲನ್ನು ವಿಡಿಯೋನ ವಾಚ್ ಮಾಡಿ. ಮತ್ತು ನಿಮ್ಮ ಜೂನಿಯರ್ಸು, ನಿಮ್ಮ ಸೀನಿಯರ್ಸ್ ಯಾರಾದರೂ ಇದ್ದರೆ ದಯವಿಟ್ಟು ಕಳಿಸಿ ಸ್ನೇಹಿತರೆ, ಹೌದಾ? ಸೊ ಯಾಕಂದರೆ ಅವ್ರಿಗೂ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಎಷ್ಟೋ ವಿದ್ಯಾರ್ಥಿಗಳಿಗೆ ಕಾನ್ಸೆಪ್ಟ್ಗಳು ಕ್ಲಿಯರ್ ಆಗುವುದಿಲ್ಲ, ಅದನ್ನು ಅವರಿಗೆ ಕ್ಲಿಯರ್ ಆಗುವಂಥ ನಿಟ್ಟಿನಲ್ಲಿ ನನ್ನ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ವಿದ್ಯಾರ್ಥಿಗಳಿಗೆ ತಲುಪುವಂಥ ಕೆಲಸ ಸೊ ನಮ್ಮ ಪಾಲಕರಾಗಿರಲಿ, ನಮ್ಮ ಸ್ನೇಹಿತರಾಗಿರಲಿ, ಎಲ್ಲರೂ ಕೂಡ ಮಾಡಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ತುಂಬ ಹೃದಯದ ಧನ್ಯವಾದ.